ಟಿಪ್ಪು ಸುಲ್ತಾನ್ ಸಾವಿರಾರು ದೇವಸ್ಥಾನಗಳನ್ನು ಹಾಳುಗೆಡವಿದ್ದನೇ? ಮೈಸೂರು ಗ್ಯಾಜೆಟಿಯರ್ನ ಪುಟ 2584ರಲ್ಲಿ ಟಿಪ್ಪು ಮಲಬಾರಿನ ಮೇಲೆ ಆಕ್ರಮಣ ಮಾಡಿದಾಗ ಅಲ್ಲಿ 8,000ಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಲೂಟಿ ಮಾಡಿದ ಎಂದು ದಾಖಲಿಸಲಾಗಿದೆ. ಆದರೆ ಅವುಗಳನ್ನು ಹಾಳುಗೆಡವಿದ ಎಂದು ಹೇಳುವುದಿಲ್ಲ. ಹೈದರಾಲಿ ಮತ್ತು ಟಿಪ್ಪು ಅವರ ಸಮಕಾಲೀನನಾದ ಹಾಗೂ ನಿಶಾನ್-ಇ ಹೈದರಿ ಬರೆದ ಇತಿಹಾಸಕಾರ ಕೀರ್ಮಾಣಿ ಬರೀ ಒಂದೇ ದೇವಸ್ಥಾನವನ್ನು ಟಿಪ್ಪು ಕೆಡವಿದ ಬಗ್ಗೆ ಬರೆಯುತ್ತಾನೆ. ಹಾಗೂ ಟಿಪ್ಪು ಮರಣದ ತಕ್ಷಣ ನಂತರ ಅವನ ರಾಜ್ಯದ ಪರಿಸ್ಥಿತಿಯ ಬಗ್ಗೆ ವರದಿ ಸಲ್ಲಿಸಿದ ಬ್ರಿಟಿಷ್ ಅಧಿಕಾರಿ ಬ್ಯೂಕ್ಯಾನಿನ್ ಬರೀ ಎರಡು ದೇವಸ್ಥಾನಗಳನ್ನು ನಷ್ಟಪಡಿಸಿದ ಬಗ್ಗೆ ವರದಿ ಮಾಡುತ್ತಾನೆ. ಶ್ರೀರಂಗಪಟ್ಟಣದ ಸಣ್ಣ ದೇವಸ್ಥಾನವೊಂದನ್ನು ಪರಿಹಾರ ಧನ ನೀಡಿದ ನಂತರ ವಶಪಡಿಸಿಕೊಂಡ ಟಿಪ್ಪು ಅದರ ಸ್ಥಾನದಲ್ಲೊಂದು ಮಸೀದಿಯನ್ನು ಕಟ್ಟಿಸಿದುದಾಗಿ ಕೀರ್ಮಾಣಿ ಹೇಳುತ್ತಾನೆ. ಬ್ಯೂಕ್ಯಾನಿನ್ ತನ್ನ ವರದಿಯ ಒಂದನೆಯ ಸಂಪುಟದ ಪುಟ 400ರಲ್ಲಿ ಬಹಾದೂರ್ ಖಾನ್ ಎಂಬ ಒಬ್ಬ ಅಧಿಕಾರಿ ಸಿರಾದಲ್ಲಿದ್ದ ಒಂದು ಮಂದಿರವನ್ನು ಕೆಡವಲು ಪ್ರಯತ್ನಿಸಿದ್ದನೆಂದು, ಆದರೆ ಬ್ರಿಟಿಷ್ ಸೈನ್ಯದ ಆಗಮನದಿಂದ ಅದನ್ನು ಕೈಬಿಡಲಾಯಿತೆಂದು ಬರೆಯುತ್ತಾನೆ. ಸಂಪುಟ ಎರಡರ ಪುಟ 96ರಲ್ಲಿ ಜನರಲ್ ಏಬರ್ ಕ್ರೋಂಬಿ ಪೆರಿಯಾಪಟ್ಟಣದ ಒಂದು ಜೈನ ದೇವಾಲಯದಲ್ಲಿ ತನ್ನ ಮದ್ದುಗುಂಡುಗಳನ್ನು ಇಟ್ಟಿದುದಾಗಿಯೂ, ಆದರೆ ನಂತರ ಅಲ್ಲಿಂದ ಮರಳುವಾಗ ಅವುಗಳನ್ನು ಜೊತೆಗೆ ಕೊಂಡೊಯ್ಯಲಿಲ್ಲವೆಂದು, ಟಿಪ್ಪು ಅವುಗಳನ್ನು ಸ್ಫೋಟಿಸಿದುದಾಗಿಯೂ ಅದರಿಂದಾಗಿ ಮಂದಿರ ಧ್ವಂಸವಾಯಿತೆಂದೂ ಬರೆಯುತ್ತಾನೆ. ಆದರೆ ಆಶ್ಚರ್ಯವೆಂದರೆ ತನ್ನ ಶ್ರೀರಂಗಪಟ್ಟಣ ಹಾಗೂ ಬೆಂಗಳೂರಿನ ಅರಮನೆಗಳಿಂದ ಗಂಟೆಗಳ ಶಬ್ದ ಕಿವಿಗೆಟಕುವಷ್ಟು ಹತ್ತಿರದಲ್ಲಿದ್ದ ದೇವಸ್ಥಾನಗಳನ್ನು ಟಿಪ್ಪು ಯಾಕೆ ಧ್ವಂಸಗೊಳಿಸಲಿಲ್ಲ ಎನ್ನುವುದು. ಶ್ರೀರಂಗಪಟ್ಟಣದ ಶ್ರೀರಂಗನಾಥಸ್ವಾಮಿ ದೇವಸ್ಥಾನ ಟಿಪ್ಪುವಿನ ಶ್ರೀರಂಗಪಟ್ಟಣದ ಅರಮನೆಯಿಂದ ಬರೀ 500 ಮೀಟರ್ಗಳಷ್ಟು ಮಾತ್ರ ದೂರವಿದೆ. ಅದೇ ಅರಮನೆಯಿಂದ ಶ್ರೀ ಗಂಗಾಧರೇಶ್ವರ ದೇವಸ್ಥಾನ ಬರೀ 200 ಮೀಟರ್ ಹಾಗೂ ಶ್ರೀ ಬಾಲಸುಬ್ರಹ್ಮಣ್ಯ ದೇವಸ್ಥಾನ ಬರೀ 50 ಮೀಟರ್ ದೂರದಲ್ಲಿವೆ. ಹಾಗೂ ಅವನ ಬೆಂಗಳೂರಿನ ಅರಮನೆಯಿಂದ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬರೀ 50 ಮೀಟರ್ ದೂರದಲ್ಲಿದೆ. ಈ ಎಲ್ಲ ದೇವಸ್ಥಾನಗಳು ಇಂದಿಗೂ ಅಸ್ತಿತ್ವದಲ್ಲಿವೆ.
ಇದಲ್ಲದೆ ಬ್ಯೂಕ್ಯಾನಿನ್ ಟಿಪ್ಪುನ ರಾಜ್ಯದ ತನ್ನ ಪ್ರವಾಸದಲ್ಲಿ ಮಣ್ಣಿನಿಂದ ಕಲ್ಲಿನಿಂದ ಕಟ್ಟಲಾದ ಹಾಗೂ ಎಲ್ಲ ಜಾತಿಗಳಿಗೆ ಸೇರಿದ ನೂರಾರು ದೇವಸ್ಥಾನಗಳನ್ನು ನೋಡಿದುದಾಗಿ ವರದಿ ಮಾಡುತ್ತಾನೆ. ಇವೆಲ್ಲವೂ ಟಿಪ್ಪು ಸತ್ತ ನಂತರವೂ ಇಂದಿಗೂ ತಲೆ ಎತ್ತಿ ನಿಂತು ಟಿಪ್ಪು ಸಾವಿರಾರು ದೇವಸ್ಥಾನಗಳನ್ನು ನಷ್ಟಪಡಿಸಿದ ಎನ್ನುವುದರ ಸುಳ್ಳುತನವನ್ನು ಸಾರುತ್ತಿವೆ. ಟಿಪ್ಪು ತನ್ನ ಆಡಳಿತಾವಧಿಯಲ್ಲಿ 16 ದೇವಸ್ಥಾನಗಳಿಗೆ ಹಾಗೂ 9 ಜನ ಹಿಂದೂ ಧರ್ಮಗುರುಗಳಿಗೆ ದಾನ ದತ್ತಿ ನೀಡಿದ್ದ. ಅವುಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನೋಡೋಣ.